ಓಕೆ, darshanಗೆ ಬಿಟ್ಟು ಬಿಡದ ಸಂಕಷ್ಟಗಳು ಕಾಡ್ತಾ ಇದೆ. ಈ ಸಲ darshanಗೆ ಮಾತ್ರ ಅಲ್ಲ, ಅವರ ಪತ್ನಿ ವಿಜಯಲಕ್ಷ್ಮಿ ಅವರ ವಿರುದ್ಧವೂ ಕೂಡ ಕೇಸ್ ದಾಖಲಾಗಿದೆ. darshan ಮತ್ತು ಪತ್ನಿ ವಿಜಯಲಕ್ಷ್ಮಿಗೆ ಈಗ ಸಮನ್ಸ್ ಕೂಡ ಕೊಡ್ಲಾಗಿದೆ. ಟಿ ನರಸೀಪುರ ಕೋರ್ಟ್ನಿಂದ ಸಮನ್ಸ್ ಜಾರಿಯಾಗಿದೆ. ಯಾಕೆ ಅಂತ ಹೇಳಿದ್ರೆ ಅವರ ಫಾರ್ಮ್ ಹೌಸ್ ನಲ್ಲಿ ಒಂದು ಪಕ್ಷಿಯನ್ನ ಸಾಗಾಟ ಒಂದು ಸಾಕಾಣಿಕೆ ಮಾಡಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟ darshan ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಾಗಿದೆ. ಕ್ರಿಮಿನಲ್ ಕೇಸ್ ದಾಖಲಾಗಿದೆ. ಅವರ ಜೊತೆಗೆ ಅವರ ಹೆಂಡತಿಯ ವಿರುದ್ಧವೂ ಕೂಡ ಕೇಸ್ ದಾಖಲಾಗಿದೆ. ನೋಡಿ, ಫಾರ್ಮ್ ಹೌಸ್ ನಲ್ಲಿ ವಿದೇಶಿ ಬಾತುಕೋಳಿ ಸಾಕಣೆಯನ್ನ ಮಾಡಿದ್ರು ಅನ್ನೋ ಹಿನ್ನೆಲೆಯಲ್ಲಿ ಕೆಲವೊಂದನ್ನ ಸಾಕಣೆ ಅಥವಾ ಸಾಕುವಂತಹ ಲೈಸೆನ್ಸ್ ಪಡೆಯೋದೆಲ್ಲ ಇರುತ್ತೆ, ಅದನ್ನ ಪಡೆದಿರ್ಲಿಲ್ಲ. ಇದು ಹಿಂದೆ ಸದ್ದು ಮಾಡಿದಂತಹ ಸುದ್ದಿ ಈಗ ಮುನ್ನೆಲೆಗೆ ಬರ್ತಾ ಇದೆ. ಅವರು ಬಹಳ ಪ್ರಾಣಿ ಪ್ರಿಯರು, ಪಕ್ಷಿ ಪ್ರಿಯರು darshan ಅವರು, ನೋ ಡೌಟ್. ಹಂಗಂತ ಕೆಲವೊಂದು ರಿಸ್ಟ್ರಿಕ್ಟ್ ಇರುತ್ತೆ, ಅದನ್ನ ಸಾಕಣೆ ಮಾಡೋದು ಅಥವಾ ಲೈಸೆನ್ಸ್ ಪಡ್ಕೋಬೇಕಾಗತ್ತೆ. ಅದಿಲ್ಲದೆ ತಮಗಿಷ್ಟ ಬಂದಂತೆ ಸಾಕಣೆ ಮಾಡೋದು ಇವೆಲ್ಲವೂ ಕೂಡ ಅಪರಾಧ ಆಗುತ್ತೆ. ಆ ಹಿನ್ನೆಲೆಯಲ್ಲಿ darshan ಅಂಡ್ ಅವರ ಪತ್ನಿ ವಿಜಯಲಕ್ಷ್ಮಿ ಇಬ್ಬರ ಮೇಲೂ ಕೂಡ ಕ್ರಿಮಿನಲ್ ಕೇಸ್ ದಾಖಲಾಗಿದೆ. ಆ ಈಗ ಸಮನ್ಸ್ ಕೂಡ ಕೊಟ್ಟಿದ್ದಾರೆ. ಆ ಅವ್ರೀಗ ಅದಕ್ಕೆ ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನುವಂಥದ್ದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಬಟ್ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಈ ಜೈಲು, ಪೊಲೀಸ್ ಸ್ಟೇಷನ್ನು, ಕೋರ್ಟು ಇದಕ್ಕೆ ಅಲಿತಲೇ ಇದ್ದಾರೆ ಒಂದೂವರೆ ವರ್ಷದಿಂದ ನಿರಂತರವಾಗಿ, ಸಾರಿ ಒಂದು ವರ್ಷದಿಂದ darshan ಅವರು. ಈ ನರಸೀಪುರ ಕೋರ್ಟ್ನಿಂದ ಸಮನ್ಸ್ ಜಾರಿಯಾಗಿದೆ ಗಂಡ ಮತ್ತು ಹೆಂಡತಿ ಇಬ್ಬರಿಗೂ ಕೂಡ. Challenging star Darshan.